ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಾಟೀಲ್ ಅವರನ್ನು ಅಧಿಕ ಮತಗಳಿಂದ ಗೆಲ್ಲಿಸಿ ನಮ್ಮ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಲು ಅವಕಾಶ ನೀಡಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಎಚ್ ಬಿ ಭಾಸ್ಕರ್ ಮನವಿ ಮಾಡಿದರು.
ಬಿ ಭಾಸ್ಕರ್ ಅಂತೇಳಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ. ಇವರು ಡಿ ಸಿ ಸಣ್ಣಸ್ವಾಮಿಯವರು, ಅವರು ನಮ್ಮ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರು ಹಾಗೂ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಉತ್ತಮವಾಗಿ ಕೆಲಸ ನಿರ್ವಹಿಸಿಕೊಂಡು ಬರುತ್ತಿದ್ದು, ಈಗಾಗಲೇ ಐದು ಗ್ಯಾರಂಟಿ ಇರುವುದರಿಂದ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಸವಲತ್ತುಗಳು ಜನರಿಗೆ ದೊರೆಯುತ್ತಿದೆ. ಇದರಿಂದ ಕಾಂಗ್ರೆಸ್ ಸರ್ಕಾರದ ಮೇಲೆ ಜನರ ಒಲವು ಹೆಚ್ಚು ಇದ್ದು, ಈ ಹಿಂದೆ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಹಾಗೂ ಶ್ರೀಮತಿ ಸೋನಿಯಾ ಗಾಂಧಿರವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ರೈತರ ಸುಮಾರು ಎಪ್ಪತ್ತು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿರುತ್ತಾರೆ ಹಾಗೂ ಕಾಫಿ ಬೆಳೆಗಾರರ ಸಾಲ ಮನ್ನಾ ಸಹಿತ ಮಾಡಿರುತ್ತಾರೆ. ಆದರೆ ನರೇಂದ್ರ ಮೋದಿ ಅವರು ಅಧಿಕಾರ ವಹಿಸಿಕೊಂಡು ಹತ್ತು ವರ್ಷಗಳು ಆದರೂ ಸಹಿತ ಕಾಫಿ ಬೆಳೆಗಾರರಿಗೆ ಯಾವುದೇ ಸಹಾಯ ಮಾಡಿರುವುದಿಲ್ಲ. ಈ ಅಂಶವನ್ನು ನೆನಪಿನಲ್ಲಿಟ್ಟುಕೊಂಡು ಮಲೆನಾಡಿನ ಮತದಾರರು ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೆಂದು ಕೋರುತ್ತೇನೆ ಎಂದರು. ಈಗಾಗಲೇ ರಾಜ್ಯ ಸರ್ಕಾರ ಮಲೆನಾಡು ಪ್ರದೇಶದ ಕಾಫಿ ಬೆಳೆಗಾರರು ಒತ್ತುವರಿ ಮಾಡಿಕೊಂಡು ಬಂದಿರುವ ಜಮೀನನ್ನು ಗುತ್ತಿಗೆ ನೀಡಲು ಆದೇಶ ಹೊರಡಿಸಿರುತ್ತಾರೆ. ಇದರಿಂದ ಸಾವಿರಾರು ಬೆಳೆಗಾರರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಿರುತ್ತದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷವು ಹೊರಡಿಸಿರುವ ಪ್ರಣಾಳಿಕೆಯಲ್ಲಿ ಯುವಜನರಿಗೆ ಉದ್ಯೋಗ ಕೊಡುವುದು, ಮಹಿಳೆಯರಿಗೆ ವಾರ್ಷಿಕ ಒಂದು ಲಕ್ಷ ಸಹಾಯಧನ ನೀಡುವುದು, ರೈತರ ಸಾಲ ಮನ್ನಾ ಮಾಡುವುದು, ಹೀಗೆ ಹಲವು ಕಾರ್ಯಕ್ರಮವನ್ನು ಘೋಷಿಸಿರುತ್ತಾರೆ. ಈಗ ನಮ್ಮ ಜಿಲ್ಲೆಯ ಈ ಹಿಂದೆ ಮಂತ್ರಿಗಳಾಗಿ ಸಂಸದರಾಗಿ ಉತ್ತಮ ಕೆಲಸ ಮಾಡಿದ ಜಿ ಪುಟ್ಟಸ್ವಾಮಿಗೌಡರವರು ತಮ್ಮ ಕಾರ್ಯವೈಖರಿ ಹಾಗೂ ನೀರಾವರಿ ಯೋಜನೆಗಳ ಮೂಲಕ ಜಿಲ್ಲೆಯ ಜನರ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದು, ಈಗ ಅವರ ಮೊಮ್ಮಗ ಶ್ರೇಯಸ್ ಪಾಟೀಲ್ರವರು ಚುನಾವಣೆಗೆ ನಿಂತಿರುವ ಸಂದರ್ಭದಲ್ಲಿ ಅವರ ಜಿಲ್ಲೆಯ ಮತದಾರ ಬಂಧುಗಳು ಹೆಚ್ಚಿನ ರೀತಿಯ ಬೆಂಬಲ ನೀಡಬೇಕಾಗಿ ಮನವಿ ಮಾಡಿದರು. ಹಾಲಿ ಸಂಸದರಾಗಿರುವ ಪ್ರಜ್ವಲ್ ರೇವಣ್ಣನವರು ನಮ್ಮ ಕಾಫಿ ನಾಡಿನ ಸಮಸ್ಯೆಗೆ ಯಾವುದೇ ಸಹಾಯ ಮಾಡದೆ, ಸಮಸ್ಯೆಗಳಿಗೆ ಸ್ಪಂದಿಸದೆ, ಬಗೆಹರಿಸದೆ, ಪ್ರಮುಖವಾಗಿ ಆನೆ ಮಾನವ ಘರ್ಷದಲ್ಲಿ ಹಲವು ಜನರು ತಮ್ಮ ಜೀವ ಕಳೆದುಕೊಂಡರೂ ಸಹ ಕೇಂದ್ರ ಸರ್ಕಾರದಿಂದ ಯಾವುದೇ ನೆರವು ಕೊಡಿಸಲು ಮುಂದಾಗದೆ ತಮ್ಮ ಜವಾಬ್ದಾರಿಯಲ್ಲಿ ವಿಫಲವಾಗಿರುತ್ತಾರೆ. ಇವರದ್ದೇ ಪಕ್ಷದ ಹಲವು ಶಾಸಕರು ಬಹಳ ವರ್ಷದಿಂದ ಜಿಲ್ಲೆಯಲ್ಲಿ ಅಧಿಕಾರದಲ್ಲಿ ಇದ್ದರೂ ಸಹ ಮಲೆನಾಡಿನ ಜನರ ಸಮಸ್ಯೆಗೆ ಯಾವುದೇ ತಾತ್ವಿಕ ಪರಿಹಾರ ಕಂಡುಹಿಡಿಯಲು ವಿಫಲವಾಗಿರುತ್ತಾರೆ. ಈಗ ಭಾರೀ ಸುಳ್ಳುಗಳನ್ನು ಹೇಳಿಕೊಂಡು ನಾನು ಮಾಡಿರುವುದು ತಪ್ಪಾಗಿದೆ, ಕ್ಷಮಿಸಿ ಎಂಬ ಸಾಬೂಬು ಹೇಳುತ್ತಾ ಮತ ಕೇಳಲು ಬಂದಿರುವುದು ಮಲೆನಾಡಿನ ಜನರ ದಿಕ್ಕು ತಪ್ಪಿಸುವ ಕೆಲಸವಾಗಿರುತ್ತದೆ ಎಂದು ಆರೋಪಿಸಿದರು. ನಮ್ಮ ಮಲೆನಾಡಿನ ಮತದಾರ ಬಂಧುಗಳು ಈ ಬಾರಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಆದ ಶ್ರೇಯಸ್ ಪಾಟೀಲ್ರವರನ್ನು ಅಧಿಕ ಮತಗಳನ್ನು ನೀಡುವ ಮೂಲಕ ನಮ್ಮ ಪಕ್ಷದ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಲು ಒಂದು ಅವಕಾಶವನ್ನು ನೀಡಬೇಕೆಂದು ಈ ಮೂಲಕ ನಾವು ಮತದಾರರಲ್ಲಿ ಮನವಿ ಮಾಡುತ್ತೇವೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಡಿಸಿ ಸಣ್ಣಸ್ವಾಮಿ, ಕೆಪಿಸಿಸಿ ಮಾಜಿ ಸದಸ್ಯ Y P Rajegowda, K P C C war room ಜಿಲ್ಲಾ ಉಸ್ತುವಾರಿ ಶೀತಲ್ ಇತರರು ಉಪಸ್ಥಿತರಿದ್ದರು.
ಈಗ
ಅಲ್ಲ, ಮೂರು ಸರಿ ಗೆದ್ಮೇಲೆ ಅಂದಮೇಲೆ ಬಹು ಅಲ್ಲಿಗೆ ಅವ್ರದ್ದು ಒಪ್ಕೊಂಡಂಗಲ್ವಾ?
ನಾನು ಹೇಳ್ತಿರೋದಷ್ಟೇ, ನಾನೊಬ್ಬ ಒಕ್ಕಲಿಗನಾಗಿ ಜಿಲ್ಲಾ ಪಂಚಾಯತ್ ನಿಂತು
ಎಲ್ಲ ಕಾಂಗ್ರೆಸ್ ಬರ್ತಾರ.
ನೀವು ಮಲೆನಾಡಿನವ್ರಿಗೆ ಅನ್ಯಾಯ ಆಗಿದೆ ಅಂತ ಕೇಳಕ್ ಬಂದಿಲ್ಲ, ಮತ ಕೇಳಕ್ ಬಂದಿದ್ದೀರಿ.
ಸೋತ್ವಿ, ಎರಡೂ ಮಾಡ್ತೀವಿ.
ಅಲ್ಲ ಸ್ವಾಮಿ ರಾಜೇಗೌಡ್ರೆ, ನೀವ್ ಹೇಳ ಅದು ನಮಗೂ ಅರ್ಥ ಆಗುತ್ತೆ.
ಸಂದರ್ಭ ಬೇಕಲ್ಲ ಸರ್, ಮತನೂ ಕೇಳಬೇಕು. ಹಾ,
ನೀವು ಕೇಳಕ್ ಬಂದಿರೋದು ಫಸ್ಟ್ ಹೇಳಿ. ನೀವು ಅದೆಲ್ಲರೂ ಕೇಳ್ತಾರೆ, ಒಂದ್ ಬಂದಾಗ ನೀವು ದುಡ್ಡು ಕೊಡಿ ಅಂತ ದುಡ್ದು ಅದೇ ಹೇಳಿದ್ದು.
ಜನಾಂಗಕ್ಕೆ ಒಂದು. ಎರಡನೇದಾಗಿ ನಮ್ಮ ಪ್ರಮುಖವಾದ ವಿಷಯ ನಾವಿವತ್ತು ನಿಮ್ಮ ಮುಂದೆ ಬಂದಿರೋದು ನಮ್ಮ ತಾಲೂಕು, ಎಸ್ಪೆಷಲಿ ಮಲೆನಾಡಿಗೆ. ಈ
ಆಗಿದ್ದು ಜೆ ಡಿ ಎಸ್ ಹತ್ತು ಲಕ್ಷ ರೂಪಾಯಿ ಕೊಡಿದ್ರೆ J D S J D S ಸೋಮಣ್ಣವ್ರನ್ನ ಒತ್ತಾಯದ ಮೇಲೆ ತಗೊಂಡಿರೋದು.
ಹೌದು, ಆದ್ರೂ ಅವ್ರದೇ ದುಡ್ಡಲ್ಲ, ಅದಕ್ಕೆ ಒಂದು.
ಮತ್ತೆ ಅದೇ ಹೇಳಿದ್ದು, ಅದೇ ಹೇಳಿ ಇವ್ರ ಕೊಡುಗೆ ಅಂತ ಕೇಳ್ತಾ ಇರೋದು.
ಎರಡನೇದಾಗಿ ನಾವು ಬಂದಿರೋದು ಫುಲ್ ಹೇಳ್ತೀವಿ, ಮತ್ತೆ ನಿಮ್ಮ ಪ್ರಶ್ನೆಗೂ ಬರ್ತೀವಿ. ಎರಡನೇದಾಗಿ ನಮ್ಮ ಮಲೆನಾಡಿನ ಸಮಸ್ಯೆಗಳು ನಿರಂತರವಾಗಿ ಕಂಟಿನ್ಯೂ ಆಗ್ತಿದೆ. ನೀವು ಹೇಳ್ತಾ ಇದ್ರೆ ನಾವು ಯಾರು ಮಾತಾಡಲಿಲ್ಲ ಅಂತ ತಪ್ಪು ತಿಳ್ಕೊಂಡಿಲ್ಲ. ಮಾತಾಡ್ಲಿಕ್ಕೆ ನಮಗೆ ಆದ ಪಕ್ಷದಲ್ಲಿ ಕೆಲವು ಕೆಲಸಗಳಿದೆ. ಈಗ ನಾವು ಚುನಾವಣಾ ಸಂದರ್ಭದಲ್ಲಿ ಮಾತಾಡದೇ ಇದ್ರೆ ನಮ್ಮ ಮಲೆನಾಡಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ ಅಂತ ಬಂದಿದ್ದೀವಿ. ಈಗ ಆಲ್ರೆಡಿ ಆಗಿದೆ. ಆಲ್ರೆಡಿ ನಮ್ಮನ್ನ ಮಲೆನಾಡಿಗರನ್ನ ಇವತ್ತಿನ ಜೆ ಡಿ ಎಸ್ ಸಂಸದರು ಇರ್ಬೋದು, ಜೆ ಡಿ ಎಸ್ ನ ವರಿಷ್ಠರು ಇರ್ಬೋದು, ಎಚ್ ಡಿ ರೇವಣ್ಣ ಅವರು ಇರ್ಬೋದು, ಮಲೆನಾಡನ್ನ ಯಾವತ್ತೂ ಕನ್ಸಿಡರ್ ಮಾಡೋದಿಲ್ಲ. ಅವ್ರಿಗೇನಿದ್ರು ನಮ್ಮಲ್ಲಿ ಸ್ವಲ್ಪ ಜನಾಂಗದವ್ರು ಓಟ್ ಹಾಕ್ತಾರೆ, ಅವ್ರದ್ದೇನು ಕೇಳಿದ್ರೆಷ್ಟು ಬಿಟ್ರೆಷ್ಟು ಅನ್ನೋ ಸ್ಥಿತಿಯಲ್ಲಿ ನಮ್ಮಲ್ಲಿದೆ.
ಅವ್ರಿಗೆ ಯಾಕೆ ಬಂದಿರಲ್ರಿ? ಮೂರು ವರ್ಷ ಮೂರು ಸರಿ ಎಮ್ ಎಲ್ ಎ ಅವರೇ ಅಲ್ವಲ್ರಿ?
ಹೌದು ಸರ್.
ಮತ್ತೆ ಅವ್ರಿಗೆ ರೇವಣ್ಣವ್ರು ಏನು ಮಾಡಿಲ್ವ? ಮೂರು ಸರಿ.